ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಇನ್ನೂ ನೆಗಡಿ ಹೋಗಿಲ್ರಿ. ನಿನ್ನೆ ನಮ್ಮ ಅತ್ತೆಯರು ಗುಳಿಗೆ ಸಾಂಬಾರು ಸೊಪ್ಪಿನ ಮನೆ ಮದ್ದು ಮಾಡಿಕೊಟ್ಟಿದ್ರು, ಹಂಗೆ ಸ್ವಲ್ಪ ಕಮ್ಮಿ ಆಗೈತ್ರಿ. ಮತ್ತು ನಮ್ಮ ವಿಡಿಯೋ ಯಾರ್ಯಾರು ನೋಡ್ತೀರಿ, ನಮ್ಮ ಚಾನಲ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಅವ್ರಿಗೆ ತುಂಬ ಧನ್ಯವಾದ. ಹಂಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾವು ಉತ್ತರ ಕರ್ನಾಟಕದ ಹೆಬ್ಬಾಗಿಲು ರಾಣೆಬೆನ್ನೂರಿನವ್ರಿ. ಆದ್ರೆ ಮದುವೆಯಾಗಿ ಕೊಟ್ಟಿರೋದು ಹೊನ್ನಾವರ. ಹಾಗಾಗಿ ಕರಾವಳಿ ಮತ್ತು ಉತ್ತರ ಕರ್ನಾಟಕ ಎರಡೂ ಭಾಷೆ ಮಿಕ್ಸ್ ಆಗ್ತು ಕೆಲವು ಸಲ ನಮ್ಮ ವಿಡಿಯೋದಲ್ಲಿ. ಸೊ ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಇವತ್ತಿನ ವಿಡಿಯೋ ಶುರು ಮಾಡೋಣ ಬರ್ರಿ. ನೆಗಡಿ ಆತಂದ್ರೆ ಬಾಯಿ ಸ್ವಾದ ಬರಲ್ಲ. ಸಂಜೆಗೆ ಚಾ ಜೊತೆ ಏನಾರ ಮಾಡ್ಕೋಬೇಕು ಅಂತ ಮಾಡಿದ್ದೆ. ನಮ್ಮ ಅತ್ತೆ ಕೇಳಬೇಕು.
ಯವ್ವ, ತಿನ್ನಕ್ಕೆ ಏನಾರ ಮಾಡುವೆ, ಚಾ ಜೊತೆಗೆ ಚಳಿ ಐತಿ.
ಹ್ಞೂನಯ್ಯಪ್ಪ, ನಾನು ಅದನ್ನ ವಿಚಾರ ಮಾಡ್ತಿದ್ದೆ. ಅಜ್ಜಿಗೆ ಒಂದು ಮಾತು ಕೇಳಪ್ಪ ಹೋಗು, ಮಿರ್ಚಿ ಬಜ್ಜಿ ಮಾಡಿ ಅವಲಕ್ಕಿ ಮಾಡೋಣಂತ. ಅಜ್ಜ ಮತ್ತು ಅಪ್ಪ ಇಬ್ಬರು ತಿಂತಾರೆ, ನಿಮ್ಮ ಅಪ್ಪನೂ ಬರ್ತಾನೆ ಕೆಲಸದಿಂದ.
ಆತೆ ಬೇ, ಅಜ್ಜಿಗೆ ಹೇಳ್ಬಿಟ್ಟೆ. ಅಜ್ಜಿ, ಅಜ್ಜಿ.
ಅಕ್ಕಗೊಂಡು ಇಲ್ಲಿದ್ದೆ ಬಾ. ಏನು?
ಚಳಿ ಐತಲ್ ಬೇ, ಸಂಜೆಗೆ ಚಾ ಜೊತೆಗೆ ಅವಾಗ ಏನಾರು ತಿನ್ನಕ್ ಮಾಡು ಅಂದೆ. ಹ್ಮ್, ಮಿರ್ಚಿ ಬಜ್ಜಿ ಮಾಡು ಹೇಳಂದೆ. ಅಜ್ಜಿ ಕೇಳ್ಬಾ ಹೋಗಂದ್ಲು.
ನನಗೇನು ಕೇಳೋದ ಯಪ್ಪ, ಎಲ್ಲರೂ ತಿಂತೀವಲ್ಲ, ಪಾಪ ಒಬ್ಬಕ್ಕೆ ಏನು ತಿನ್ನೋದಿಲ್ಲ. ಆದ್ರಕ್ಕೆ ನಿನ್ನೆರ ನೆಗಡಿ ಜ್ವರ ಬಂದೈತಿ, ಎಣ್ಣೆ ತಿಂದ್ರೆ ಮತ್ತು ಜೋರಾಗ್ತು. ಹ್ಞೂ, ಸ್ವಲ್ಪ ತಿನ್ವಲ್ಲಕ ಮಾಡನ್. ಹ್ಞೂ ಆತು ಹೇಳು, ಮಾಡನ್.
ಬೇ ಹೇಳ್ತೆ. ಅವ್ವ, ಅಜ್ಜಿ ಹ್ಞೂ ಅಂದ್ಲು, ನೀ ಮಾಡು, ನಾ ಹೊರಗೆ ಹೋಗ್ಬೇಕೆ.
ಆತಪ್ಪ, ಸಂಜೆ ಆತು. ಚಳಿ ಅಂದ್ರೆ ಚಳಿ ಇರ್ತೈತಿ, ಅಲ್ಲಿ ಆಡಕ್ಕೆ ಅಂತ ಅಲ್ಲೇ ನಿಲ್ಬೇಡ, ಲಗುನ್ ಬಾ.
ಬೇ.
ಏನು ಮಾಡಲಿ, ಅವಲಕ್ಕಿ ಮಾಡಿಬಿಡೋಣ. ಸವಿತಾ, ತಯಾರಿ ನಡೆದತ್ತನ್ವ? ಅತ್ತಿ ಬರ್ರಿ, ಅವಲಕ್ಕಿ ಒಂದು ಮಾಡಿದ್ನಿ ರೀ, ಮಿರ್ಚಿ ಬಜ್ಜಿ ಒಂದು ಬಿಟ್ಕೋಬೇಕು, ಹಿಟ್ಟು ಕಲಸಿಟ್ಟಿದ್ದೆ. ಏನೇನು ಹಾಕ್ತೀರಿ ಅತ್ತಿ ನೀವು ಬಜ್ಜಿ ಮಿರ್ಚಿ ಮಾಡೋ ಹಿಟ್ಟಿಗೆ? ನೋಡ್ರಿ ಫ್ರೆಂಡ್ಸ್, ನಾವೇನು ಮಾಡ್ತೀವಿ ಅಂದ್ರೆ ಕಡಲೆ ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಹಾಕತ್ತೀವಿ, ಮತ್ತು ಗರಿ ಗರಿ ಆಗಲಿ ಹೇಳಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ರಿ. ಹಂಗೆ ಸಣ್ಣಗಾಳು ಇಲ್ಲ ಓಮ್ ಕಾಳು ಹಾಕಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೆನೆಸಿದ್ರಂತೂ ಭಾಳ ಚಲೋ ಆಕತ್ರಿ. ಸೋಡಾ ಹಾಕದಿದ್ರು ನಡಿತೈತಿ, ಸೋಡಾ ಆರೋಗ್ಯಕ್ಕೆ ಒಳ್ಳೇದಲ್ರಿ, ಮತ್ತು ಎಣ್ಣೆನೂ ಭಾಳ ಕುಡಿತಾವೆ ಸೋಡಾ ಹಾಕಿದ್ರೆ. ಒಮ್ಮೆ ಹಂಗೆ ಮಾಡಿ ನೋಡ್ರಿ ನೀವು. ಅಂದರೆ ಫ್ರೆಂಡ್ಸ್, ಅಕ್ಕಿ ಹಿಟ್ಟು ಹಾಕಿದ್ರೆ ಗರಿ ಗರಿಯಾಗಿ ಚಲೋ ಆಗ್ತಾವೆ. ಸ್ವಲ್ಪ ಹಾಕ್ರೆ ಮತ್ತು ಜಾಸ್ತಿ ಹಾಕಿದ್ರೆ ಎಟ್ಟೆ ಆಗಿಬಿಡ್ತಾವೆ. ಹಾಂ ಸವಿತಾ, ನೀ ಹೇಳವ, ಎಣ್ಣೆ ಕರೆದ್ರ ಸೊಗಡಿಗೆ ಮತ್ತು ನೆಗಡಿ ಹೆಚ್ಚಾಗೈತಿ, ಬಜ್ಜಿ ನಾನೇ ಮಾಡ್ತೀನಂತ, ನೀ ಬಾಯಿ ಕಡೆ. ಹ್ಞೂ ಆತ್ರಿ ಅತ್ತರ. ನೋಡಿ ಸವಿತಾ, ಇಷ್ಟು ಕೆಂಪಾದವು ಸಾಕು, ತೆಗಿಲೇನ? ಹಾಂ ಸಾಕು ತಗರಿ ಅತ್ತಿ, ತೆಗೀರಿ. ಸರಿ, ಈಗ ಮಿರ್ಚಿ ಬಿಟ್ಬಿಡ್ರಿ. ಹಾಂ, ಭಾಳ ಬಿಡ್ಬೇಡ್ರಿ, ಒಂದು ಐದಾರು ಬಿಡ್ರಿ. ನಿಮ್ಮ ಮಗನೂ ಹೆಚ್ಚು ಮಿರ್ಚಿ ತಿನ್ನಲ್ಲ, ಮೊಮ್ಮಗನೂ ಅಷ್ಟೆ ಬಜ್ಜಿ ಇಷ್ಟಪಡ್ತಾನೆ. ಅಥವಾ ಹಂಗೆ ಮಾಡ್ತೆ, ನಿಮ್ಮ ಅವರಿಗೆ ಇಷ್ಟ ಮಿರ್ಚಿ ಅಂದ್ರೆ. ಮೆಣಸಿನ್ಕಾಯಿ ದಪ್ಪ ಅದಾವ, ಖಾರ ಅದಾವ, ಹೆಂಗೆ ಏನು ಸಾಕ್ತದ. ಫ್ರೆಂಡ್ಸ್, ಈ ಸಂಜೆ ಹೊತ್ತು ಮಿರ್ಚಿ ಬಜ್ಜಿ ಗಿರ್ಮಿಟ್ ಇದ್ದು ಬಿಟ್ರೆ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಬ್ಯಾರೆ ಏನೂ ಬ್ಯಾಡ್ರಿ.
ಅತ್ತಿ. ಹೌದ್ರಿ ಫ್ರೆಂಡ್ಸ್, ಈಗ ಕೆಲವರು ಮಿರ್ಚಿಗೆ ಒಳಗೆ ಸ್ಟಫ್ಡ್ ಮಿರ್ಚಿ ಹೇಳಿ ಮಾಡ್ತಾರೆ. ಅದೇನೇನೋ ಹಸಿಮೆಣಸು, ಪುದೀನ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ರುಬ್ಬಿ, ಮೊದಲೇ ಮೆಣಸಿನ್ಕಾಯಿ ಖಾರಪ್ಪ, ಅದು ಒಂಥರ ಟೇಸ್ಟ್ ಆಗ್ಬೋದನ. ಈ ಗದಗ ಬದ್ನಿಕಾಯಿ ಬಜ್ಜಿ ಮಾಡ್ತಾರಲ್ರಿ ಹಂಗೆ. ಅವಲಕ್ಕಿ ಬಿಸಿ ಮಾಡ್ದೇನವ? ಅತ್ತೆರ, ನಮ್ಮ ಕಡೆ ಬಿಸಿ ಮಾಡಂಗಿಲ್ರಿ. ಆದ್ರೆ ನಾ ಇಲ್ಲಿ ಬಿಸಿ ಮಾಡೇನಿ ಅಂದ್ರೆ ಆಗ ತಿಂದ್ರೆ ಚಲೋ ಆಕವ್ರಿ. ಮತ್ತು ತಣ್ಣಗಾದ್ಮೇಲೆ ಒಂಥರ ಒಣಗ್ದಂಗೆ ಆಗ್ಬಿಡ್ತಾವೆ. ಅದಕ್ಕೆ ಪಟ್ ಅಂತ ಅವರು ಬಂದ್ರೆ ಅಂತ ಕಾಣ್ತೈತಿ, ಏನೋ ಸೌಂಡ್ ಆಕತಿ. ನಾ ಎಲ್ಲ ಪಡ್ಸಾಲಿ ತಗೊಂಬರ್ತೆ, ನೀವು ಹೋಗಿರ್ರಿ ಚಾ ಮಾಡ್ಕೊಂಡು. ಚಾನು ಆಗೇ ಬಿಡ್ತು, ಸೋಸ್ಕೊಂಡು ತಕೊಂಬ, ನಾ ಹೋಗ್ತೆ. ಈ ಘಾಟಿಗೆ ಕೆಮ್ಮು ಚುರು ಆಕತಿ. ಸರಿ ಅತ್ತಿ, ನೀವು ಹೋಗಿರಿ.
ಏ ಅಕ್ಕನ ಬೇ.
ಆಯಪ್ಪ, ನಿಮ್ಮವ್ವ ತಗೊಂಬರ್ತಾಳೆ ಎಲ್ಲ. ನಿಮ್ಮ ಅಜ್ಜನ ಒಂದು ಕರಿ.
ಅಜ್ಜ ಅಜ್ಜ ಬಾರೋ ಯಪ್ಪ, ಚಾ ಕುಡಿಯಕ್ಕೆ ಕರೆಯಕತ್ತಾರ.
ತಗೊಂಡ್ ಬಾರವ್ವ. ಬಂದ್ರೈತಿ.
ಬಾ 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 ಬಾ, ಏನು ಅತ್ತಿ ಸೊಸಿ ಮಿರ್ಚಿ ಬಜ್ಜಿ ಅವಲಕ್ಕಿ ನಡೆಸಿರಲ್ಲ. ಹೌದು ಬೇ, ಇದೇನು ಪಾರ್ಟಿ?
ಏನಿಲ್ಲ ಯಪ್ಪ, ನಿನ್ನ ಮಗನ ಸಂಜೆ ಚಳಿಗೆ ಏನಾರ ತಿನ್ನಂಗೆ ಆಗೈತಿ ಅಂದ. ಹೆಂಗೂ ನೀನು ಕೆಲಸದಿಂದ ಬರ್ತಿ, ನಿಮ್ಮಪ್ಪನೂ ತಿಂತ. ಆಕಿಗೆ ನೆಗಡಿ ಜ್ವರ ಆಗೈತಿ, ಬೇಡ ಅನ್ಬೇಕು ಅಂದೆ, ಆದರೂ ಒಂದು ಎರಡು ತಿಂತಾಳ ಹೇಳಿ ಸುಮ್ಮನೆ ಚಲೋ ಆಗ್ತು ಹೇಳಿ ಮಾಡಿದ್ವಿ. ಹೌದ್ರಿ, ಚಳಿ ಅಲ್ಲ, ಏನಾರು ಖಾರ ಖಾರ ತಿನ್ಬೇಕು ಅನ್ನಿಸ್ತೈತಿ. ಅಂದಂಗೆ ಅವಲಕ್ಕಿ ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿರಿ. ನಾವು ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಎಲ್ಲ ಹಾಕಿ ಒಗ್ಗರಣೆ ಮಾಡ್ತೀವಿ ರೀ. ಕಾಯಿ ತುರಿದು ಹಾಕ್ತೀವಿ, ಸ್ವಲ್ಪ ಲಿಂಬೆ ಹುಳಿ ಹಾಕ್ತೀವಿ, ಗ್ಯಾಸ್ ಹಾಕಬಾರ್ದು ಹೇಳಿ. ಟೊಮೆಟೊ ಹಾಕಿದ್ರು. ಫ್ರೆಂಡ್ಸ್, ನೀವು ಹೆಂಗೆ ಮಾಡ್ತೀರಿ ಹೇಳ್ರಿ. ತಗೋರಿ ತಗೋರಿ, ಲಗುನ್ ತಗೋರಿ, ಯಾರು ಹಾಕೋ ಮಿರ್ಚಿ ಬಜ್ಜಿ. ಅತ್ತೆಯರ ತಗೋರಿ, ನಾನು ಹಾಕ್ಕೊಂಡು ಚಹಾ ತೊಗೊಂಬರ್ತೇನೆ ರೀ.
ಬಜ್ಜಿ ಭಾರಿ ಮಸ್ತಾಗಿವೆ ಬೇವ.
ತಿನ್ನಪ್ಪ, ಚಹಾ ತಗೊಂಬರ್ತೇನೆ. ಮಾವರ ಚಹಾ ತಗೋರಿ, ನೀವು ತಗೋರಿ ಚಾನ.
ಇಬ್ಬರು ಒಂದೇ ಪ್ಲೇಟ್ನ ತಗೋತು ತಗೊಳ್ವ, ನಂಗೇನು ಭಾಳ ಬೇಡ, ನೀ ಮತ್ತೇನು ಪ್ಲೇಟ್ ತರಕ್ಕೆ ಹೋಗ್ಬೇಡ.
ಚಲೋ ಆಗ್ಯಾವ ಸವಿತಾ ಬಜ್ಜಿ. ನೀ ಹೆಂಗೆ ಅಕ್ಕಿ ಹಿಟ್ಟು ಹಾಕಿರ್ ನೋಡು, ಗರಿ ಗರಿ ಚಲೋ ಆಗ್ತಾವೆ. ಗಂಡ ಸಣ್ಣವನಿದ್ದ ಸಿಕ್ಕಾಪಟ್ಟಿ ತಿಂತಿದ್ದ, ಬರೀ ಮಂಡಕ್ಕಿ ಬಜ್ಜಿ ಮಂಡಕ್ಕಿ ಬಜ್ಜಿ. ಒಂದು ನಾಲ್ಕೈದು ದಿನ ಆದ ಕೂಡಲೇ ಸಂಜೆಗೆ ಮಾಡಬೇ ಮಾಡಬೇ. ಅದಕ್ಕೆ ಈಗ ಮಗನ ಹಂಗದ ನೋಡ್ರಿ, ನಾವು ಬಜ್ಜಿ ಬಜ್ಜಿ ಅಂತಾನೆ. ಹೌದವ, ನಿಮ್ಮ ಸಣ್ಣವ್ಗ ನಿಮ್ಮ ಚಿಗವ್ಗ ಭಾಳ ಕರ್ದದ್ದಂದ್ರೆ ಪ್ರೀತಿ. ಅತ್ತಿ ಮತ್ತು ಅಪ್ಪನಂಗೆ ಅವನಿಗೂ ಕರ್ದದ್ದು ಪ್ರೀತಿ ನೋಡು.
ಹೌದು ಬೇವ, ಈಗ ನೀನು ಸೊಸಿ ಬಂದಿಂದ ಮಾಡೋದು ಬಿಟ್ಬಿಟ್ಟಿವ. ಮಿರ್ಚಿ ಬಜ್ಜಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಪಂಚ ಪ್ರಾಣ.
ಹಂಗೆ ಕಂತೀಯಪ್ಪ, ನನ್ನ ಸೊಸೆ ಎಲ್ಲ ಮಾಡಿಕೊಡ್ತಾಳೆ ನಿಂಗೆ. ನೀನು ಕೆಲಸ ಮುಗಿಸಿ ಬರೋದು ಲೇಟ್ ಆಕತಿ. ಒಳ್ಳೆ ಹೇಳಿ ಕಳಿಸ್ದಂಗೆ ಬಂದಿರಿ ನೀವು. ನೀವು ಬರ್ತೀರಿ ಹೇಳೇ ಮಾಡಿದ್ದು.
ಹ್ಞೂ ಹೌದು ಅಜ್ಜಿ, ಮಸ್ತಾಗ್ಯಾವ ನೋಡು. ಹ್ಞೂ ಅಂಗಡ್ಯಾಗೂ ಮಾಡಂಗಿಲ್ಲ ಹಿಂಗೆ. ಅಜ್ಜಿ ಹೋಗಿ ಅಂಗಡ್ಯಾಗ ತಿಂದು ಬರ್ತಂದೇನ.
ಶುರು ಮಾಡ್ದೇನಪ್ಪ ನೀ, ಯಾವಾಗಾರ ಒಂದಿವ್ಸ ತಿಂದಿರ್ತೆ.
ನೋಡ್ರಿ ಮಾವರ, ಹಂಗ ಅವನು. ಸರಿ, ಚಹಾ ಕುಡ್ರಿ, ಪಟ ಪಟ ಚಹಾ ಕುಡಿದು ಬಟ್ಟೆ ಗಿಟ್ಟಿ ಬದಲಾಯಿಸಿ ಕೈ ಕಾಲು ಮುಖ ತೊಕ್ಕೊಂಡು ನೀ ಸವಿತಾ ದೇವ್ರಿಗೆ ದೀಪ ಹಚ್ಚವ. ಗುಂಡ ನೀವು ಓದ್ಕೊಂತ ಕುಂದ್ರು, ಬರೀ ಟಿವಿ ನೋಡ್ಬೇಡ. ಹ್ಞೂ ಆಯ್ತು ರೀ ಅತ್ತಿ, ಹೆಂಗೂ ಈಗ ಮಿರ್ಚಿ ಬಜ್ಜಿ ಎಲ್ಲ ತಿಂದಾರ, ಅನ್ನ ಸ್ವಲ್ಪ ಮಾಡಿಬಿಡ್ತೇನೆ ರೀ. ಹಚ್ಬೇಕೇನ್ರಿ?
ನಂಗೆ ಬೇಡ, ಮಿರ್ಚಿ ಬೇಡ, ಬಜ್ಜಿನ ಸಾಕಾತು.
ಸರಿ ಹಂಗಾದ್ರೆ ಉಳ್ದವ ತೆಗ್ದಿಡು ಸವಿತಾ. ಅನ್ನ ಉಣ್ಣಬೇಕಾರೆ ಒಂದೊಂದು ಹಾಕ್ಕಂಡು ತಿಂತಾರೆ ಬೇಕಾದ್ರೆ, ಇಲ್ಲ ಅಂದ್ರೆ ನಾಳೆ ಉಳಿದ್ರೆ ಬೆಳಗ್ಗೆ ದನಕ್ಕೆ ಕೊಟ್ರಾತು, ಏನು ಮಾಡೋದು? ಹ್ಞೂ ರೀತಿ ಕೆಮ್ತಿದಿ. ನಾ ಅವಲಕ್ಕಿ ಬದ್ಲಿ ಒಣ ಖಾರ ಹಾಕಿ ಬೆಳ್ಳುಳ್ಳಿ ಮಂಡಕ್ಕಿನಾರ ಮಾಡಿದ್ರೆ ನಿನ್ನ ಕೆಮ್ಮಿಗೆ ಚಲೋ ಆಗ್ತಿತ್ತು. ತಲೆ ಹೊಡಿಲೇ ಇಲ್ಲ. ನೀ ತಿನ್ಬೇಡ, ಬಿಸಿ ಬಿಸಿ ಚಹಾ ಕುಡಿದು ಎದ್ದೇಳ ಮೇಲೆ. ರೀತಿ ನೋಡ್ರಿ ಫ್ರೆಂಡ್ಸ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ.